ಎಲ್ಲರಿಗೂ ನಮಸ್ಕಾರ. sathyapriyakgl621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ದೇವೋಭವ ಪಿತೃದೇವೋಭವ ಎಂದು ಹೇಳುತ್ತೇವೆ. ಹೌದು, ಮಾತೃದೇವೋಭವ ಅಂದರೆ ತಾಯಿಯೇ ನಮಗೆ ದೇವರು, ತಂದೆಯೇ ನಮಗೆ ದೇವರು. ಹೌದು, ತಂದೆ ಮತ್ತು ತಾಯಿ, ತಾಯಿ ಮತ್ತು ತಂದೆ ಇಬ್ಬರು ಮಕ್ಕಳಿಗೆ ಅವಶ್ಯಕ. ಅವರೇ ಅವರ ಜೀವನವನ್ನು ಮುಂದೆ ಸಾಗಿಸಲು ಎಲ್ಲ ರೀತಿಯ ಸಹಾಯ ಮಾಡುತ್ತಾರೆ. ಅವರು ತಮ್ಮ ಜೀವನವನ್ನು ತ್ಯಾಗ ಮಾಡಿ ಮಕ್ಕಳಿಗಾಗಿ ತಮ್ಮ ಎಲ್ಲ ಸುಖವನ್ನು ತ್ಯಾಗ ಮಾಡಿ ಅವರು ಬೆಳೆಸುತ್ತಾರೆ, ಓದಿಸುತ್ತಾರೆ, ಮದುವೆ ಮಾಡುತ್ತಾರೆ ಹಾಗೂ ಕೆಲಸವನ್ನು ಸಹ ಕೊಡಿಸುತ್ತಾರೆ. ಇಷ್ಟೆಲ್ಲ ಆದಮೇಲೆ ತಂದೆ ತಾಯಿಗೆ ಮಕ್ಕಳು ಚೆನ್ನಾಗಿ ನೋಡಿಕೊಳ್ಳುವುದು ಅವರ ಧರ್ಮವಲ್ಲವೇ? ಹೌದು, ತಾಯಿಯೇ ದೇವರು ಎಂದು ಹೇಳುತ್ತಾರೆ, ಆದರೆ ತಂದೆಯೂ ಸಹ ದೇವರೇ. ಯಾವ ರೀತಿ ಮನುಷ್ಯನಿಗೆ ಎರಡು ಕಣ್ಣು, ಎರಡು ಕೈ, ಎರಡು ಕಾಲು ಮುಖ್ಯವೋ ಅದೇ ರೀತಿ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಇಬ್ಬರೂ ಮುಖ್ಯವೇ. ಅದರಲ್ಲಿ ತಾಯಿಗೆ ಹೆಚ್ಚಾಗಿ ಎಲ್ಲರೂ ಸ್ಥಾನಮಾನ ಕೊಡುತ್ತಾರೆ. ಯಾಕೆಂದರೆ 9 ತಿಂಗಳು ಹೆತ್ತು ಹೊತ್ತು ತನ್ನ ರಕ್ತವನ್ನು ಹಂಚಿಕೊಂಡು ತಾಯಿ ಮಕ್ಕಳನ್ನು ಹೆರುತ್ತಾಳೆ. ಆದ್ದರಿಂದ ಮೊದಲು ತಾಯಿಯೇ ದೇವರು ಎಂದು ಹೇಳುತ್ತಾರೆ. ಆದರೆ ತಂದೆಯೂ ಸಹ ಸಮಾನ. ಮಗು ಆದ ಮೇಲೆ ಅದಕ್ಕೆ ಒಂದು ಸರಿಯಾದ ಒಂದು ರೀತಿಯಲ್ಲಿ ವಿದ್ಯೆ ಕೊಡುವುದು, ನಡವಳಿಕೆ ತಿಳುವಳಿಕೆ ಕಲಿಸುವುದು ಹಾಗೂ ಆ ಕೆಲಸಕ್ಕೆ ಹೋಗಲು ಅನುಕೂಲ ಮಾಡಿಕೊಡುವುದು ಹಾಗೂ ಮದುವೆ ಮಾಡುವುದು ಹಾಗೂ ಮೊಮ್ಮಕ್ಕಳಿಗೂ ಸಹ ನೋಡಿಕೊಳ್ಳುವುದು, ಇವಕ್ಕೆಲ್ಲವೂ ತಂದೆಯೂ ಕಾರಣ. ಆದ್ದರಿಂದ ಎಂದು ಮಕ್ಕಳಿಗೆ ಗೊತ್ತಾಗಬೇಕು. ಯಾಕಂದರೆ ಮಕ್ಕಳಿಗೆ ತಂದೆ ತಾಯಿ ಇಬ್ಬರೂ ಮನೆಯಲ್ಲಿ ತಾಯಿ ನೋಡಿಕೊಳ್ಳುತ್ತಾರೆ, ಆದರೆ ಮನೆಯಿಂದ ಹೊರಗೆ ಹೋದಾಗ ತಂದೆಯೇ ಮಕ್ಕಳಿಗೆ ನೋಡಿಕೊಳ್ಳುವುದು, ಶಾಲೆಗೆ ಕಳಿಸುವುದು, ಶಾಲೆಯಿಂದ ಕರೆದುಕೊಂಡು ಬರುವುದು ಹಾಗೂ ಅವರಿಗೆ ಬೇಕಾಗುವ ಎಲ್ಲ ರೀತಿ ಆರ್ಥಿಕ ಸಹಾಯ, ಹಣದ ಸಹಾಯವನ್ನು ಮಾಡುವುದು ಹಾಗೂ ಒಂದು ಸ್ಟೇಜ್ಗೆ ತೆಗೆದುಕೊಂಡು ಬರುವಂತೆ ಮಾಡುವುದು ತಂದೆಯೇ. ಆದ್ದರಿಂದ ತಂದೆಯು ಸಹ ತಾಯಿಯಷ್ಟೇ ಮುಖ್ಯ. ತಂದೆ, ಕೆಲವರು ತಂದೆಯನ್ನು ತಿರಸ್ಕಾರದಿಂದ ನೋಡುತ್ತಾರೆ, ಅದೇಕೋ ಗೊತ್ತಿಲ್ಲ. ತಂದೆಯನ್ನು ಅಷ್ಟು ಸುಲಭವಾಗಿ ಮಕ್ಕಳಾಗಲಿ ಮಡದಿಯಾಗಲಿ ಅರ್ಥವಾಗುವುದೇ ಇಲ್ಲ. ಅಪ್ಪನ ಅಂತರಾಳ ಅರ್ಧಾಂಗಿ ಎನಿಸಿಕೊಂಡು ಸದಾ ಅಪ್ಪನ ಮೊಗ್ಗಲಲ್ಲೇ ಇರುವ ಅಮ್ಮನಿಗೂ ಸಹ ಅಪ್ಪ ಅರ್ಥವಾಗು. ಅಪ್ಪನನ್ನು ಅರ್ಥ ಮಾಡಿಕೊಳ್ಳಲು ಅಮ್ಮ ಬಿಡುವುದೇ ಇಲ್ಲ. ನಿಮ್ಮಪ್ಪ ಯಾವಾಗಲೂ ಹೀಗೆ ಹಾಗೆ, ಅವನು ಕುಡಿದುಕೊಂಡು ಬರುತ್ತಾನೆ, ಕೆಲಸದಿಂದ ತುಂಬ ಲೇಟಾಗಿ ಮನೆಗೆ ಬರುತ್ತಾನೆ, ಅವನು ಅದಿಲ್ಲ ಇದಿಲ್ಲ ಎಂದು ಮಕ್ಕಳಿಗೆ ಅಪ್ಪನ ಬಗ್ಗೆ ಹೇಳುತ್ತಲೇ ಇದ್ದರೆ ಅಪ್ಪನ ಬಗ್ಗೆ ಪ್ರೀತಿ ಮಕ್ಕಳಿಗೆ ಕಡಿಮೆ ಆಗುತ್ತಾ ಹೋಗುತ್ತೆ. ಯಾಕಂದರೆ ಅಪ್ಪ ಎಲ್ಲ ದುಡಿದು ಮನೆಗೆ ಬರುತ್ತಾನೆ, ಅವನಿಗೆ ವಿಶ್ರಾಂತಿ ಪಡೆದು ಅವಕಾಶ ಬೇಕು. ಆ ವಿಶ್ರಾಂತಿ ಪಡೆದುಕೊಂಡರೆ ಅಪ್ಪ ನೋಡಿ ಕೆಲಸದಿಂದ ಬಂದು ಮಲಗಿಬಿಟ್ಟ ಎಂದು ಮಕ್ಕಳು ಹೇಳುತ್ತಾರೆ. ಇದೆಲ್ಲ ತಪ್ಪು. ಅಪ್ಪ ಆಚೆ ಹೋಗಿ ತನ್ನ ಕೆಲಸವನ್ನು ಮಾಡಿಕೊಂಡು ಬಂದಿರುವಾಗ ಮನೆಯಲ್ಲಿಯೂ ಸಹ ಅವರಿಗೆ ಸಹಕಾರ ನೀಡಬೇಕು. ನಿಜ ಹೇಳಬೇಕೆಂದರೆ ಸಾಲಗಾರರಿಗೆ ಅಪ್ಪ ಚೂರುಪಾರು ಅರ್ಥವಾಗಿರುತ್ತಾನೆ. ತನ್ನ ಗೆಳೆಯರಲ್ಲಿ ಒಬ್ಬೊಬ್ಬರಿಗೆ ಅಪ್ಪ ಕಾಲು ಭಾಗ ಮಾತ್ರ ಅರ್ಥ ಆಗಿರುತ್ತಾನೆ. ಅಪ್ಪನ ಸವಿದು ಹೋಗಿರುವ ಚಪ್ಪಲಿಗಳಿಗೆ, ಅಪ್ಪ ವರ್ಷಗಟ್ಟಲೆ ಹಾಕಿದ ಹಳೆಯ ಬಟ್ಟೆಗಳಿಗೆ ಮಕ್ಕಳು ಮತ್ತು ಮಡದಿಗಿಂತಲೂ ಅಪ್ಪ ಚೆನ್ನಾಗಿ ಅರ್ಥ ಆಗಿರುತ್ತಾನೆ. ಅವುಗಳು ಹಳೆಯದಾದರೂ ಅಪ್ಪ ಅವುಗಳನ್ನೇ ಪ್ರೀತಿಯಿಂದ ಬಳಸುತ್ತಾನೆ. ಅಪ್ಪ ಅವುಗಳನ್ನು ಬದಲಿಸುವುದಿಲ್ಲ, ಏಕೆಂದರೆ ದುಡ್ಡು ವೇಸ್ಟ್ ಆಗುತ್ತೆ ಎಂದು ಹಳೆಯ ಚಪ್ಪಲಿಗಳನ್ನೇ ಹಾಕುತ್ತಾ ಇರುತ್ತಾನೆ. ಹಳೆಯ ವಸ್ತುಗಳಲ್ಲಿಯೇ ಅಪ್ಪ ಹೊಸದನ್ನು ಕಂಡುಕೊಂಡಿದ್ದಾನೆ. ತನ್ನ ಎಲ್ಲ ಒಂದು ಜೀವನವನ್ನು ಮಕ್ಕಳಿಗಾಗಿ ಅವನು ಶ್ರಮ ಪಡುತ್ತಾನೆ. ಅಪ್ಪ ಹಳೆಯ ಕಾಲದವ, ಆತನಿಗೆ ಹೊಳೆಯುವುದೆಲ್ಲ ಬರೀ ಹಳೆಯ ಯೋಚನೆಗಳು. ಅಪ್ಪ ಈಗಿನ ಕಾಲಕ್ಕೆ ತಕ್ಕಂತೆ ಆಗಿಲ್ಲ ಎನ್ನುವ ಮಡದಿಯ ಮಕ್ಕಳು ಅಪ್ಪ ಆದರೂ ಅಪ್ಪನ ಬೆಲೆ ಮೂರು ಕಾಸು. ಅಪ್ಪನ ಆಸೆ ಆಕಾಂಕ್ಷೆಗಳಿಗೆ ಮಕ್ಕಳ ದೃಷ್ಟಿಯಲ್ಲಿ ಅರ್ಥವೇ ಇಲ್ಲ. ಹೌದು, ಮಕ್ಕಳು ಏನು ಎನ್ನುತ್ತಾರೆ, ಈಗಿನ ಕಾಲಕ್ಕೆ ತಕ್ಕಂತೆ ಅವರಿಗೆ ಒಂದು ಮೊಬೈಲ್ ಕೊಡಿಸಬೇಕು ಹಾಗೂ ಅವರ ಖರ್ಚಿಗೆ ದುಡ್ಡು ಕೊಡಬೇಕು. ಎಲ್ಲಿಂದ ಬರುತ್ತೆ ಅಪ್ಪನಿಗೆ ದುಡ್ಡು? ಎಷ್ಟು ಬೇಕೋ ಅಷ್ಟು ಸಂಪಾದನೆ ಮಾಡುತ್ತಾನೆ. ಅಪ್ಪ ದುಡ್ಡು ಕೊಟ್ಟರೆ ಒಳ್ಳೆಯವನು, ದುಡ್ಡು ಕೊಡದೆ ಹೋದರೆ ಕೆಟ್ಟವನು ಎಂದು ಹೇಳುತ್ತಾರೆ. ಆದರೆ ಅಮ್ಮನೂ ಸಹ ಮಕ್ಕಳಿಗೆ ತಿಳಿಸಬೇಕು, ಅಪ್ಪನಿಗೆ ಬರುವ ಸಂಬಳ ಮನೆಗೆ ಆಗುತ್ತೆ, ನೀವು ಸಹ ಪ್ರತಿಯೊಂದು ಒಂದು ಖರ್ಚನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದು ತಾಯಿ ಮಕ್ಕಳಿಗೆ ಹೇಳಬೇಕು. ಅದನ್ನು ಬಿಟ್ಟು ಅಪ್ಪನಿಗೆ ಕೇಳು, ಅಪ್ಪನಿಗೆ ಕೇಳು ದುಡ್ಡು ಎಂದು ಹೇಳಿದರೆ ಅಪ್ಪ ಎಲ್ಲಿಂದ ತರುತ್ತಾನೆ? ಅಪ್ಪನ ಆಸೆ ಆಕಾಂಕ್ಷೆಗಳಿಗೆ ಮಕ್ಕಳ ದೃಷ್ಟಿಯಲ್ಲಿ ಅರ್ಥವೇ ಇಲ್ಲ. ಎಲ್ಲರೂ ಮಲಗಿರುವಾಗಲೂ ಎಚ್ಚರವಾಗಿರುವ ಅಪ್ಪ ಮಲಗಿದ್ದ ತನ್ನ ಹೆಂಡತಿಯನ್ನು ಮತ್ತು ಮಕ್ಕಳ ಮುಖದಲ್ಲಿ ತನ್ನನ್ನು ಹುಡುಕಿಕೊಳ್ಳಲು ಮತ್ತೆ ಮತ್ತೆ ಪ್ರಯತ್ನಿಸಿ ವಿಫಲನಾಗುತ್ತಾನೆ. ಮಕ್ಕಳು ಸಂತೋಷವಾಗಿ ಇದ್ದರೆ ಅಪ್ಪನೂ ಸಹ ಸಂತೋಷವಾಗಿಯೇ ಇರುತ್ತಾನೆ. ಹಬ್ಬ, ಉತ್ಸವ, ಮದುವೆ, ಪ್ರವಾಸ ಎಲ್ಲದಕ್ಕೂ ಬಣ್ಣ ಬಣ್ಣದ ಹೊಸ ಬಟ್ಟೆಗಳು ಖರೀದಿಸುವ ಮನೆ ಮಂದಿಯ ಕಣ್ಣಿಗೆ ಅಪ್ಪನ ಹಳೆಯ ಪ್ಯಾಂಟು, ಹರಿದ ಶರ್ಟು, ಸವೆದು ಹೋದ ಓಬವ್ವನ ಕಾಲದ ಚಪ್ಪಲಿಗಳು ಕಾಣುವುದೇ ಇಲ್ಲ. ಅಂದರೆ ಅಪ್ಪ ಹೇಗಿದ್ದರೂ ಸರಿ, ನಾವು ಮಾತ್ರ ಚೆನ್ನಾಗಿರಬೇಕು ಎನ್ನುವುದು ಮಕ್ಕಳ ಒಂದು ಆಸೆ. ಹಾಗೂ ಕೆಲವು ಮಕ್ಕಳು ಏನೋ ಹೇಳುತ್ತಾರೆ, ಆದರೆ ಅಪ್ಪನಿಗೆ ದುಡ್ಡು ಖರ್ಚಾಗುತ್ತಲ್ಲ, ಆದುದರಿಂದ ಅವನು ಅದು ಹೊಸದಾಗಿ ಎಲ್ಲವನ್ನು ಕೊಂಡುಕೊಳ್ಳಲು ಹೋಗುವುದಿಲ್ಲ. ಮಕ್ಕಳ ಸಂತೋಷವೇ ತನ್ನ ಸಂತೋಷ ಎಂದು ತಿಳಿದುಕೊಳ್ಳುತ್ತಾನೆ. ಮಮ್ಮಲ ಮರುಗುವ ಅಪ್ಪನ ಕಂಗಳಲ್ಲಿ ಸುರಿದ ಧಾರಾಕಾರ ಕಣ್ಣೀರು ಒರೆಸುವರು ಯಾರು? ಯಾರು ಒರೆಸುತ್ತಾರೆ? ಆ ಅಪ್ಪನ ತಾಯಿಗೆ ಗೊತ್ತಿರುತ್ತೆ ಮಗನ ಕಷ್ಟ. ಆದರೆ ಮಕ್ಕಳಿಗೆ ಮತ್ತು ಮಡದಿಗೆ ಗೊತ್ತಾಗಬೇಕಲ್ಲ. ಎಷ್ಟೋ ಸಾರಿ ಈ ವಿಷಯ ಗೊತ್ತಾಗುವುದೇ ಇಲ್ಲ. ತಾಯಿಗೆ ಮಾತ್ರ ಮಗನ ಕಷ್ಟ ಗೊತ್ತಾಗುತ್ತೆ. ಆದರೆ ಏನು ಮಾಡುವುದು, ಹೇಳುವುದಕ್ಕಾಗಿಲ್ಲ. ಇಲ್ಲದೆ ಹೋದರೆ ಮಡದಿ ಕೋಪಗೊಳ್ಳುತ್ತಾಳೆ ತಾಯಿ ಮೇಲೆ. ಆದ್ದರಿಂದ ಹೇಳುವುದೇ ಇಲ್ಲ ಎಷ್ಟೋ ವಿಷಯ. ತನ್ನ ಮಕ್ಕಳು ಮಡದಿಗೆ ಸಣ್ಣ ಜ್ವರ ಬಂದರೂ ಚಿಕಿತ್ಸೆ ಕೊಡಿಸುವ ನಂತರ ಸಾವಿರ ದೇವರನ್ನು ತನ್ನವರ ಆರೋಗ್ಯ ಭಾಗ್ಯಕ್ಕಾಗಿ ಪ್ರಾರ್ಥಿಸುವ ಅಪ್ಪ. ಹೌದು, ಮಕ್ಕಳು ದೊಡ್ಡವರಾಗಿ ಮದುವೆಯಾಗಿ ಬೇರೆ ಕಡೆ ಇದ್ದರೂ ಸಹ ಅಪ್ಪ ಮಕ್ಕಳ ಬಗ್ಗೆ ಯೋಚನೆ ಮಾಡುತ್ತಾ ಇರುತ್ತಾನೆ. ಮಗಳಿಗೆ ಜ್ವರ ಬಂದರೆ ತಾನು ಎಷ್ಟೇ ದೂರದಲ್ಲಿದ್ದರೂ ಅದರ ಬಗ್ಗೆ ಯೋಚನೆ ಮಾಡುತ್ತಾನೆ. ಆದರೆ ಬಾಯಿ ಬಿಟ್ಟು ಯಾರಿಗೂ ಹೇಳುವುದಿಲ್ಲ. ಆದ್ದರಿಂದ ಅಪ್ಪನ ಹೃದಯ ಕಲ್ಲು ಅಲ್ಲ, ಅಪ್ಪನ ಹೃದಯವೂ ಮೃದುವಾಗಿಯೇ ಇರುತ್ತೆ. ಅದನ್ನು ತಿಳಿದುಕೊಳ್ಳಬೇಕು. ಮಕ್ಕಳ ಆರೋಗ್ಯ ಕೆಟ್ಟಿದರೆ ಅಪ್ಪ ಹೆಚ್ಚಾಗಿ ಯೋಚಿಸುತ್ತಾನೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು, ಔಷಧಿ ಕೊಡಿಸುವುದು, ಆರೋಗ್ಯವನ್ನು ನೋಡಿಕೊಳ್ಳುವುದು ಎಲ್ಲವೂ ಮಾಡುತ್ತಾರೆ. ಆದರೆ ಮಕ್ಕಳಿಗೆ ಅಪ್ಪನ ಬಗ್ಗೆ ಪ್ರೀತಿ ಕಡಿಮೆ ಎಂದು ಹೇಳಬೇಕು. ಅದೇಕೋ ಗೊತ್ತಿಲ್ಲ. ಅದೇ ಅಪ್ಪನಿಗೆ ಆರೋಗ್ಯ ಗಂಭೀರ ಸ್ಥಿತಿ ತಲುಪಿ ವಾರಗಟ್ಟಲೆ ಅಪ್ಪ ಏಕಾಂಗಿಯಾಗಿ ಆಸ್ಪತ್ರೆಯಲ್ಲಿ ಅಲೆದರೂ ಕಂಡೂ ಕಾಣದಂತಿರುವ ಕುಟುಂಬಸ್ಥರು. ಜನರೇಷನ್ ಗ್ಯಾಪ್ ಎನ್ನುವುದು ಇದಕ್ಕೋ ಏನೋ, ಅಯ್ಯೋ ದುರ್ದೈವವೇ ಎಂದು ಒಡಲಲ್ಲಿ ನೋವು ನುಂಗಿ ನುಂಗುವ ಅಪ್ಪ. ಅಪ್ಪನೇ ಹಳೆಯ ಉಡುಪುಗಳಿಗೆ ಅವಿತಿರುವ ಸುಂದರ ಮನಸ್ಸು ಯಾರಿಗೂ ಕಾಣಿಸುವುದೇ ಇಲ್ಲ. ಅಪ್ಪನ ಮುಗುಳ್ನಗೆ ಅವಿತ ಅಸಂಖ್ಯಾತ ನೋವುಗಳು ಯಾರಿಗೂ ಅರ್ಥ ಆಗುವುದೇ ಇಲ್ಲ. ಒಮ್ಮೊಮ್ಮೆ ಕೋಪ ಬಂದರೆ, ಅವರಿಗೆ ಸರಿಯಾಗಿ ಹಣ ಕೊಡದೆ ಹೋದರೆ, ಅವರ ಒಂದು ಇಷ್ಟದಂತೆ ನಡೆದುಕೊಂಡರೆ ಮಕ್ಕಳು ಒಂದು ಪ್ರಶ್ನೆ ಹಾಕುತ್ತಾರೆ. ಇಂತಹ ಪ್ರಶ್ನೆಯಿಂದ ಅಪ್ಪನಿಗೆ ತೊಂದರೆ ಆಗುತ್ತೆ, ಮನಸ್ಸು ನೋವಾಗುತ್ತೆ. ಯಾಕೆ ಹುಟ್ಟಿಸಬೇಕಾಯಿತು? ಒಮ್ಮೊಮ್ಮೆ ಮಡದಿ ಮಕ್ಕಳು ಪ್ರಶ್ನೆ ಮಾಡುತ್ತಾರೆ. ಎಲ್ಲದಕ್ಕೂ ಉತ್ತರ ತನ್ನ ಬಳಿ ಇದ್ದರೂ ಯಾವ ಪ್ರಶ್ನೆಗಳಿಗೂ ಉತ್ತರ ನೀಡಲಾಗದ ಅಸಹಾಯಕ ಅಪ್ಪ. ಎಲ್ಲೇ ಇದ್ದರೂ ಏಕಾಂಗಿ. ತಾಯಿಯೂ ಸಹ ಇಂತಹ ಸಮಯದಲ್ಲಿ ಜೊತೆ ಕೊಡುವುದಿಲ್ಲ. ಇದರಿಂದ ಅಪ್ಪನಿಗೆ ಆಗುವ ನೋವು ಅಪಾರ. ಅಪ್ಪನ ಮಾತು ಹಿಡಿಸುವುದಿಲ್ಲ, ಅಪ್ಪನ ಹಠ ಇಷ್ಟವಾಗುವುದಿಲ್ಲ. ಉಪದೇಶವಂತೂ ಮಕ್ಕಳು ಅಪಹಾಸ್ಯಕ್ಕೆ ಈಡಾಗುತ್ತಾರೆ. ಎಷ್ಟೋ ಸರಿ ಒಳ್ಳೆಯ ಮಾತು ಕೇಳಿದರೆ, ನೀನು ಹೀಗೆ ಸುಮ್ಮನೆ ಕುಳಿತುಕೋ, ನಿನ್ನ ಕಾಲ ಇದಲ್ಲ, ಈಗ ತುಂಬ ಮುಂದುವರೆದಿದೆ, ನಾವು ಬರುತ್ತೇವೆ, ರಾತ್ರಿ ಎಷ್ಟೊತ್ತಾದರೂ ಮನೆಗೆ ಬರುತ್ತೇವೆ, ನೀನೇನು ಯೋಚನೆ ಮಾಡಬೇಡ, ಮಲಗಿಕೋ ಎಂದು ಹೇಳುತ್ತಾರೆ. ಆದರೆ ಅಪ್ಪನ ಒಂದು ಮನಸ್ಸು ಕೇಳಬೇಕಲ್ಲ. ಮಕ್ಕಳು ಮನೆಗೆ ಬಂದು ಸೇರುವವರೆಗೂ ಅಪ್ಪ ಮಲಗೋದಿಲ್ಲ, ತಾಯಿಯೂ ಸಹ ಮಲಗುವುದಿಲ್ಲ. ಇದೇ ರೀತಿ ತಂದೆ ತಾಯಿ ಇಬ್ಬರು ಮುಖ್ಯ. ಅಪ್ಪನೂ ಸಹ ತಾಯಿಯಷ್ಟೇ ಮುಖ್ಯ ಎಂಬುದೇ ನನ್ನ ಒಂದು ಮಾತು. ಅಪ್ಪ ಸದಾ ಅನಾಗತ್ಯ ಪ್ರಶ್ನೆಯನ್ನು ಕೇಳುವ ಅಧಿಕ ಪ್ರಸಂಗಿ. ಅಪ್ಪನು ಬೆಳೆದಂತೆ ಅಪ್ಪನ ಬಗೆಗಿನ ನಕಾರಾತ್ಮಕ ಪಟ್ಟಿಯು ಬೆಳೆಯುತ್ತಾ ತೊಡಗುತ್ತದೆ. ಹೌದು, ಮಕ್ಕಳು ದೊಡ್ಡವರಾದ ಮೇಲೆ ತಂದೆ ತಾಯಿಯ ಮಾತು ಕೇಳುವುದು ಕಡಿಮೆಯೇ. ಏಕೆಂದರೆ ಅವರು ಇಲ್ಲ ಸಲ್ಲದ ಒಳ್ಳೆ ಮಾತಾಡುತ್ತಾರೆ, ಅದನ್ನು ಕೇಳಲು ಅವರು ಸಿದ್ಧರಿರುವುದಿಲ್ಲ. ಒಳ್ಳೆಯ ಸ್ನೇಹಿತರೊಂದಿಗೆ ಇರು, ಒಳ್ಳೆಯ ಮಾತಾಡು, ಸರಿಯಾಗಿ ಟೈಮ್ಗೆ ಸರಿಯಾಗಿ ಮನೆಗೆ ಬಾ, ಹಾಗೂ ಗಾಡಿಯನ್ನು ನಿಧಾನವಾಗಿ ಓಡಿಸು, ಈ ರೀತಿ ಅನೇಕ ಪ್ರಶ್ನೆಗಳು ಮಕ್ಕಳಿಗೆ ಹಾಕುತ್ತಾರೆ. ಇದರಿಂದ ಮಕ್ಕಳಿಗೆ ಅಪ್ಪನ ಬಗ್ಗೆ ಸ್ವಲ್ಪ ಕೋಪವೂ ಸಹ ಬರುತ್ತೆ. ಒಂದು ಕಟುವಾಗಿ ಮಾತನಾಡುತ್ತಾರೆ. ಅಪ್ಪನಿಗೆ ಆಗ ತುಂಬ ಮನಸ್ಸಿಗೆ ತೊಂದರೆ ಆಗುತ್ತೆ. ಯಾಕೆ ಅಪ್ಪ ಎಂದರೆ ಸುಮ್ಮನೆ ಹೇಳುತ್ತಾರೆಯೇ? ಚಿಕ್ಕ ವಯಸ್ಸಿನಿಂದ ಸಾಕು ಸಲಹಿದ ಅಪ್ಪನಿಗೆ ಅಷ್ಟು ಒಂದು ಅಧಿಕಾರ ಇಲ್ಲವೇ ಮಕ್ಕಳ ಮೇಲೆ? ಹೌದು, ಕುಟುಂಬದ ಭದ್ರತೆಗಾಗಿ, ಪ್ರತಿಷ್ಠೆಗಾಗಿ, ಐಕ್ಯತೆಗಾಗಿ, ಸಮಾಧಾನಕ್ಕಾಗಿ ಸಂಕಷ್ಟಗಳನ್ನು ಪ್ರಕಟಿಸದೆ ಹೃದಯದೊಳಗೆ ಅದುಮಿಟ್ಟು ಅಪ್ಪ ತನ್ನ ಮಕ್ಕಳು LKGಯಿಂದ ಉನ್ನತ ವಿದ್ಯಾಭ್ಯಾಸ, ಟ್ಯೂಷನ್, ಹೀಗೆ ಮಕ್ಕಳ ಆಸೆ ಆಕಾಂಕ್ಷೆಗಳನ್ನು, ಕನಸುಗಳನ್ನು ಕಟ್ಟಿಕೊಂಡು ಅಪ್ಪನ ಜೀವನ ಸವಿದು ಹೋಯಿತು. ಹೌದು, ಮಕ್ಕಳು ಸ್ಕೂಲ್ಗೆ ಹೋಗುವಾಗ ನಾವು ದಿನ ಬೆಳಗ್ಗೆ ನೋಡುತ್ತಾ ಇರುತ್ತೇವೆ. ಬೆಳಗ್ಗೆ 8 ಗಂಟೆಗೆ ಕರೆದುಕೊಂಡು ಸ್ಕೂಲ್ಗೆ ಬಿಡಬೇಕು. ನಂತರ 3:30 4 ಗಂಟೆಗೆ ಮಕ್ಕಳ ಒಂದು 20 kg ತೂಕವುಳ್ಳ ಬ್ಯಾಗ್ಗಳನ್ನು ಹೊತ್ತುಕೊಂಡು ಅಪ್ಪ ಗಾಡಿಯಲ್ಲಿ ಮುಂದೆ ಹಿಂದೆ ಎಲ್ಲರಿಗೂ ಕುಳ್ಳಿರಿಸಿಕೊಂಡು ಮನೆಗೆ ಬರುತ್ತಾನೆ. ಮಳೆ ಬರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಅಪ್ಪ ಸರಿಯಾದ ಸಮಯಕ್ಕೆ ಸ್ಕೂಲ್ ಹತ್ತಿರ ಹೋಗಿ ಮಕ್ಕಳನ್ನು ಕರೆದುಕೊಂಡು ಬರುತ್ತಾನೆ. ಇದನ್ನು ತಾವೆಲ್ಲ ನೋಡಿ ಇರುತ್ತೀರಿ ಹಾಗೂ ನಿಮಗೆ ಅನುಭವವೂ ಸಹ ಆಗಿರುತ್ತೆ. ಅಪ್ಪ ಒಂದು ರೀತಿಯ ಬಾಡಿಗಾರ್ಡ್ ಇದ್ದಂಗೆ ಮನೆಗೆ. ಅವನು ಎಲ್ಲ ಕೆಲಸಗಳನ್ನು ತಾನೇ ಮಾಡಬೇಕಾಗುತ್ತೆ. ಆದರೂ ಸಹ ಅಪ್ಪನಿಗೆ ಒಂದು ಸರಿಯಾದ ಒಂದು ಮರ್ಯಾದೆ ಮಕ್ಕಳು ಅಂದರೆ ಎಲ್ಲರೂ ಇಲ್ಲ, ಕೆಲವು ಮಕ್ಕಳು ಅಪ್ಪನಿಗೆ ಸರಿಯಾಗಿ ಮರ್ಯಾದೆ ಕೊಡುವುದಿಲ್ಲ. ಮಕ್ಕಳು ಕೂಡ ಅಪ್ಪನೊಂದಿಗೆ ಮಾತ್ರ ವ್ಯವಹರಿಸುತ್ತಾರೆ. ತನ್ನ ಇಷ್ಟಾರ್ಥಗಳೆಲ್ಲ ಬದಿಗಿಟ್ಟು ಕನಸುಗಳೆಲ್ಲ ನುಚ್ಚು ನೂರು ಮಾಡಿ ತನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂಬ ವಿಷಾದ. ಇದು ಒಂದು ಕೇವಲ ಒಂದು ಅಪ್ಪನ ಸಮಸ್ಯೆಯಲ್ಲ, ಸುತ್ತಮುತ್ತಲು ಲಕ್ಷಾಂತರ ಅಪ್ಪಂದಿರ ದುಃಖ. ಅಮ್ಮನ ಮಹತ್ವವನ್ನು ಎಲ್ಲರೂ ಕೊಂಡಾಡುತ್ತಾರೆ. ಕಣ್ಣೀರಿಡುವ ಅಮ್ಮನನ್ನು ಮಕ್ಕಳು ನೋಡುತ್ತಾರೆ, ಆದರೆ ಕಣ್ಣೀರಿಡುವ ಅಪ್ಪನನ್ನು ಕಾಣುವುದೇ ಇಲ್ಲ. ಅಪ್ಪ ಅವರಾದರೂ ಕಣ್ಣೀರು ಇಡುವುದೇ ಇಲ್ಲ ಎಂದು ತಿಳಿಯುತ್ತಾರೆ. ಆದರೆ ಎಷ್ಟಾದರೂ ಗಂಡಸು ಇಲ್ಲವೇ, ಮನಸ್ಸಿನಲ್ಲಿಯೇ ಅಳುತ್ತಾನೆ. ತುಂಬ ದುಃಖ ಆದರೂ ಯಾರಿಗೂ ಹೇಳುವುದಿಲ್ಲ ಅಪ್ಪ. 9 ತಿಂಗಳು ಹೊತ್ತು ಅಮ್ಮನ ಕಥೆಯನ್ನು ಮಕ್ಕಳು ಕೇಳುತ್ತಾರೆ. ಹೆರಿಗೆ ನೋವು, ಬೆಳೆಸಿದ ಕಷ್ಟ, ಇವುಗಳ ಬಗ್ಗೆ ಕತೆ, ಕವನ, ನಾಟಕ, ಬರಹ ಸಾಕಷ್ಟಿದೆ. ಪತ್ನಿಯ ಗರ್ಭಕಾಲದಲ್ಲಿ ಹುಟ್ಟೋ ಮಗುವಿನ ಆರೋಗ್ಯಕ್ಕಾಗಿ ಪೋಷಕಾಂಶ ಆಹಾರ, ಹಣ್ಣು ಹಂಪಲ ಹಾಗೂ ವೈದ್ಯರ ಶುಶ್ರೂಷೆ, ಮಕ್ಕಳ ತಜ್ಞನ ಓಡಾಡಿ ಎಲ್ಲ ಕಡೆ ಹೋಗಿ ಪ್ರತಿ ತಿಂಗಳು ಹೋಗಿ ಟೆಸ್ಟ್ ಮಾಡಿಸುವುದು, ಪೋಷಕಾಂಶಗಳಲ್ಲಿ ಐರನ್ ಟ್ಯಾಬ್ಲೆಟ್ಸ್ ತೆಗೆದುಕೊಂಡು ಬರುವುದು ಹಾಗೂ ಎಲ್ಲ ರೀತಿಯ ಮಕ್ಕಳು ದೃಢವಾಗಿ ಒಳ್ಳೆಯ ಶಕ್ತಿವಂತರಾಗಲಿ ಎಂದು ಎಲ್ಲ ರೀತಿಯ ಆಹಾರವನ್ನು ಹೆಂಡತಿಗೆ ತಂದು ಕೊಡುವುದು ಹಾಗೂ ಎಲ್ಲ ರೀತಿಯ ಒಂದು ಹಾಸ್ಪಿಟಲ್ ಖರ್ಚುಗಳು ಎಲ್ಲವನ್ನೂ ನೋಡಿಕೊಳ್ಳೋದು ಅಪ್ಪನೇ ಅಲ್ಲವೇ? ಅಪ್ಪನಿದ್ದರೆ ತಾನೇ ಇದೆಲ್ಲ ಸಾಧ್ಯ. ಇಷ್ಟೆಲ್ಲ ಮಾಡಿದ ಅಪ್ಪನಿಗೆ ನಾವು ಸ್ವಲ್ಪವಾದರೂ ಅವರಿಗೆ ನೋವಾಗದಂತೆ ನಾವು ಮಾತಾಡುವುದು ನಮ್ಮ ಧರ್ಮ ಅಲ್ಲವೇ? ಪ್ರೀತಿ ಪ್ರಕಟಿಸು ತಿಳಿಯದೆ ಅಪ್ಪ ಮಕ್ಕಳನ್ನು ತಿದ್ದಲು ಹೊರಟರೆ ಅದು ನಿಮ್ಮ ಹಳೆಯ ಕಾಲವಲ್ಲ ಎಂದು ಹೇಳುವ ಅಮ್ಮಂದಿರು. ಇದೇ ಕಾರಣದಿಂದ ಅಪ್ಪನ ಮನೆಯಲ್ಲಿ ಅನ್ಯನಾಗುತ್ತಾನೆ. ಮನೆಯೊಳಗೆ PUBG, tick talk, games, TV serial ನೋಡುವಾಗ ನ್ಯೂಸ್ ನೋಡಲಾಗದೆ ಸ್ಥಿತಿಯಲ್ಲಿ ಅಪ್ಪ ಮೂಲೆಯಲ್ಲಿ ಯಾವುದೋ ಹಳೆಯ ಪೇಪರ್ ಓದುವಂತೆ ನಟಿಸುತ್ತಾನೆ. ಯಾಕಂದರೆ ಮಕ್ಕಳು ಸ್ಪೋರ್ಟ್ಸ್ ನೋಡುತ್ತಾರೆ, ಹೆಂಡತಿ TV serial ನೋಡುತ್ತಾಳೆ, ಅಪ್ಪನಿಗೆ ನೋಡಲು ಅವಕಾಶವೇ ಕೊಡುವುದಿಲ್ಲ. ಯಾಕಂದರೆ ಮನೆಯಲ್ಲಿ ಇರುವುದು ಒಂದೇ TV, ಒಂದೇ ಟಿವಿಯಲ್ಲಿ ಇದೆಲ್ಲೂ ನೋಡಲು ಸಾಧ್ಯವೇ? ಆದರೂ ಅವನು ತನ್ನ ಮನೋರಂಜನೆಯನ್ನು ಮಾಡಿಕೊಳ್ಳದೆ ಸುಮ್ಮನೆ ಮೊಬೈಲ್ ನೋಡುತ್ತಾ ಕುಳಿತಿರುತ್ತಾನೆ. ಇದೇ ರೀತಿ ನೋಡಿ, ಸಣ್ಣ ಸಣ್ಣ ವಿಷಯಗಳು ಎಷ್ಟು ದೊಡ್ಡದಾಗಿ ಕಾಣುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಪ್ಪನಿಗೆ ನಾವು ತುಂಬಾ ಮರ್ಯಾದೆ ಕೊಡಬೇಕು. ಅಪ್ಪನೇ ತಾನೇ ನಮಗೆ ಬೆಳೆಸಿ ಎಲ್ಲ ರೀತಿಯ ಒಂದು ಕೆಲಸ ಕಾರ್ಯಗಳು ಮಾಡಲು ಅನುಕೂಲ ಮಾಡಿಕೊಟ್ಟಿರುವುದು. ಆದುದರಿಂದ ನೀವು ಮರ್ಯಾದೆ ಕೊಡಿ. ಅತಿ ಹೆಚ್ಚು ಏನು ಅವರಿಗೆ ನೀವು ಮಾಡುವ ಅಗತ್ಯವಿಲ್ಲ. ಮಕ್ಕಳು ನಿಜವಾಗಿಯೂ ಇದೆಲ್ಲವೂ ಅರ್ಥವಾಗಿ ಅಪ್ಪನನ್ನು ನೆನೆದು ತಪ್ಪಬಿಡುವ ಹೊತ್ತಿಗೆ ಅಪ್ಪ ಕಾಣದ ಲೋಕಕ್ಕೆ ಹೊರಟಿರುತ್ತಾನೆ. ಎಷ್ಟೋ ಜನ ತಂದೆ ತಾಯಿಗೆ ಅವರು ಸಾಕಲು ಆಗದೆ ವೃದ್ಧಾಶ್ರಮಗಳಿಗೆ ಕಳಿಸುತ್ತಾರೆ. ಎಷ್ಟೋ ಜನ ವಿದೇಶಗಳಿಗೆ ಹೋಗುತ್ತಾರೆ, ಅಪ್ಪ ಅಮ್ಮನಿಗೆ ವೃದ್ಧಾಶ್ರಮಗಳಿಗೆ ಎಲ್ಲ ಸೇರಿಸಿ ಹೋಗುತ್ತಾರೆ. ಹಾಗೂ ಅವರು ಏನಾದರೂ ತೀರಿಕೊಂಡರೂ ಅವರು ವಿದೇಶದಿಂದ ಬರುವುದೇ ಇಲ್ಲ. ವೃದ್ಧಾಶ್ರಮಕ್ಕೆ ಒಂದು 20-30 ಸಾವಿರ ಕಳುಹಿಸಿ ಅವರಿಗೆ ಏನು ಮಾಡಬೇಕೋ ಶವ ಸಂಸ್ಕಾರ ಎಲ್ಲವನ್ನು ನೀವೇ ಮಾಡಿ ಮುಗಿಸಿ ಎಂದು ಹೇಳಿಬಿಡುತ್ತಾರೆ. ಇಂತಹ ಒಂದು ಮಕ್ಕಳು ಇರುತ್ತಾರೆ. ಕೆಲವು ಮಕ್ಕಳು ಇರುತ್ತಾರೆ, ಅವರು ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳಲು ವಿದೇಶದಿಂದ ವಾಪಸ್ಸು ಬಂದು ಬಂದು ಇಲ್ಲೇ ನೆಲೆಸುತ್ತಾರೆ. ಇಂತಹ ಮಕ್ಕಳು ಇರುತ್ತಾರೆ, ಅಂತಹ ಮಕ್ಕಳು ಇರುತ್ತಾರೆ. ಆದ್ದರಿಂದ ನನ್ನ ಒಂದು ಕೋರಿಕೆ, ನನ್ನ ಒಂದು ಮನವಿ ಏನೆಂದರೆ, ನಾವು ತಂದೆ ತಾಯಿ ಅಪ್ಪನ ಆಗಲಿ ನಾವು ತಂದೆ ತಾಯಿಗೆ ಒಂದೇ ರೀತಿ ನೋಡಬೇಕು. ಅಪ್ಪನ ಒಂದು ಕಷ್ಟ ಸುಖ, ಅವನ ತ್ಯಾಗ ಎಲ್ಲವನ್ನೂ ನಾವು ಕಣ್ಣಿಂದ ನೋಡಿರ್ತೇವೆ. ಅದೇ ರೀತಿ ಅಪ್ಪನಿಗೆ ಸಹ ನಾವು ಮರ್ಯಾದೆ ಕೊಡಬೇಕು. ಕೆಲವು ಮಕ್ಕಳು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ಆದರೆ ಕೆಲವರು ಹೆಂಡತಿಯ ಮಾತನ್ನು ಕೇಳಿ ತಂದೆ ತಾಯಿಗೆ ದೂರ ಇಡುತ್ತಾರೆ. ಇದು ತಪ್ಪು. ಮುಂದೊಂದು ದಿನ ನಮ್ಮ ಮಕ್ಕಳು ಸಹ ಅದೇ ರೀತಿ ತಂದೆ ತಾಯಿ ನಾವು ಏನು ಮಾಡಿದೆವೋ ಅದೇ ಅವರು ನಮಗೆ ಮಾಡುತ್ತಾರೆ. ನಾವು ನಮ್ಮ ತಂದೆ ತಾಯಿಗೆ ಸರಿಯಾಗಿ ನೋಡಿಕೊಂಡರೆ ಮಾತ್ರ ನಮ್ಮ ಮಕ್ಕಳು ಸಹ ನಮಗೆ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಇದು ಒಂದು ತಿಳಿದ ಮೇಲೆ ಇದೆಲ್ಲ ಅನುಭವ ಆಗಿರುತ್ತೆ. ಅದೇ ರೀತಿ ಅಪ್ಪನು ಇರುವಾಗಲೇ ನಾವು ಪ್ರೀತಿಸಬೇಕು. ಅವನು ಇಹಲೋಕಕ್ಕೆ ಹೋದ ಮೇಲೆ ನಾವು ಮಾಡಿದ್ದು ತಪ್ಪು ಎಂದು ಪಾಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ ಹೇಳಿ? ಇರುವಾಗಲೇ ಅವನ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅವರನ್ನು ಇರುವಾಗಲೇ ಅವರ ತ್ಯಾಗವನ್ನು ನಾವು ಕಣ್ಣಿಂದ ನೋಡಿರುತ್ತೇವೆ. ಆದ್ದರಿಂದ ಅವರಿಗೆ ನಾವು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಳ್ಳಬೇಕು. ಅವರಿಗೆ ಹೊತ್ತು ಹೊತ್ತಿಗೆ ಸರಿಯಾಗಿ ಊಟ ಕೊಡುವುದು, ಅವರ ಆರೋಗ್ಯವನ್ನು ನೋಡಿಕೊಳ್ಳುವುದು ಮಾಡುವುದು ನಮ್ಮ ಒಂದು ಧರ್ಮ. ಅದೇ ರೀತಿ ತಾಯಿ ಎಷ್ಟು ಮುಖ್ಯವೋ ಅಪ್ಪನೂ ಅಷ್ಟೇ ಮುಖ್ಯ ಎಂದು ತಿಳಿದುಕೊಳ್ಳಬೇಕು. ಅದನ್ನು ಬಿಟ್ಟು ಅವರಿಗೆ ಅಪಮಾನ ಮಾಡೋದು, ಅಗೌರವ ತೋರಿಸುವುದು ಇದೆಲ್ಲ ತಪ್ಪು. ಇದರಿಂದ ನಮ್ಮ ಮಕ್ಕಳು ಸಹ ಅದೇ ರೀತಿ ನಮಗೆ ಮಾಡುತ್ತಾರೆ. ಆಗ ಒಂದು ನಾವು ಯೋಚನೆ ಮಾಡಿ ಏನು ಪ್ರಯೋಜನ ಹೇಳಿ? ಆದ್ದರಿಂದ ನಾನು ಹೇಳುವುದು ಇಷ್ಟೇ. ನನ್ನ ಪ್ರೀತಿಯ ಸ್ನೇಹಿತರೇ, ಹಾಗೂ ನಿಮಗೆಲ್ಲರಿಗೂ ಹೇಳುವುದು, ತಂದೆ ತಾಯಿ ಇಬ್ಬರು ಎರಡು ಕಣ್ಣುಗಳು ಇದ್ದಂಗೆ. ಎರಡು ಕಣ್ಣುಗಳು ಎಷ್ಟು ಮುಖ್ಯವೋ ಅದೇ ರೀತಿ ತಂದೆ ತಾಯಿ ಇಬ್ಬರೂ ಮುಖ್ಯ. ಅಪ್ಪನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅಪ್ಪವನ್ನು ಚೆನ್ನಾಗಿ ನೋಡಿಕೊಂಡರೆ ನಿಮ್ಮ ಮಕ್ಕಳು ಸಹ ನಿಮಗೆ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಇದೇ ನನ್ನ ಒಂದು ಮನವಿ ಹಾಗೂ ನಿಮ್ಮೆಲ್ಲರಿಗೂ ನನ್ನ ಕೋರುತ್ತೇನೆ. ಅಪ್ಪನನ್ನು ಚೆನ್ನಾಗಿ, ಅಪ್ಪನ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ನಿಮಗೆಲ್ಲ ತಿಳಿದ ವಿಷಯವೇ. ನಾನು ಇನ್ನೊಮ್ಮೆ ನಿಮಗೆಲ್ಲ ತಿಳಿಸಿರುತ್ತೇನೆ. ಆದುದರಿಂದ ತಂದೆ ತಾಯಿ ಇಬ್ಬರು ಎರಡು ಕಣ್ಣುಗಳಿದ್ದಂಗೆ. ಅದೇ ರೀತಿ ತಾಯಿ ಎಷ್ಟು ಮುಖ್ಯವೋ ತಂದೆಯೂ ಅಷ್ಟೇ ಮುಖ್ಯ. ತಾಯಿ ಮನೆಯಲ್ಲಿ ನೋಡಿಕೊಂಡರೆ ತಂದೆ ಅಪ್ಪ ಮನೆಯ ಆಚೆ ನಿಮಗೆ ಏನೇನು ಬೇಕೋ ಅದೆಲ್ಲ ಅನುಕೂಲವನ್ನು ಮಾಡಿಕೊಡುವುದು ಅಪ್ಪ. ಅಪ್ಪನಿಂದಲೇ ನೀವು ಬೆಳೆಯುವುದು. ಯಾವ ರೀತಿ ಒಂದು ಗಿಡಕ್ಕೆ ಮಣ್ಣು ಎಷ್ಟು ಮುಖ್ಯವೋ, ಆಮೇಲೆ ಆ ಗಿಡ ಬೆಳೆದ ಮೇಲೆ ನೀರು ಹಾಕಿ ಸಾಕಿಸುವುದಂತೆ ಅಪ್ಪನೂ ಸಹ ನಿಮಗೆ ನೀರು ಹಾಕಿ ಸಾಕಿದಂತೆ. ಮರ ಬೆಳೆಯಲು ನೀರು ಬೇಕಲೇ ಬೇಕು ಅಲ್ಲವೇ? ತಾಯಿ ಭೂಮಿಗೆ ಮರ್ಯಾದೆ ಕೊಡಿ, ಗೌರವ ಕೊಡಿ, ಅವರಿಗೆ ಪ್ರೀತಿಯಿಂದ ನೋಡಿಕೊಳ್ಳಿ. ವಯಸ್ಸಾದ ಮೇಲೆ ನಿಮ್ಮ ಪ್ರೀತಿ ಮಕ್ಕಳಿಗೆ ತುಂಬ ಮುಖ್ಯ. ಹಾಗೂ ನನ್ನ ಈ ಚಾನಲ್ sathyapriyakgl621 ಚಾನಲ್ಗೆ ತಾವು ಪ್ರೋತ್ಸಾಹಿಸ್ತಾ ಇದ್ದೀರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ನೆಂಟರು ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋ ಕಳುಹಿಸಿ ಅಪ್ಪನ ಒಂದು ಮಹತ್ವ ಅವರಿಗೂ ತಿಳಿಯಲಿ. ಹಾಗೂ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು.